Six, seven, eight,
Yes yes eight ಅಷ್ಟೇನಾ? ನೋ, ಇನ್ನೂ ಇದ್ದಾರೆ ನೋಡಿ ಒಳಗಡೆ.
two, eight, nine.
ಹಾಂ, Nine ಇದೆ. Eight nine dinosaur students here.
I'm putting that one.
Okay, your your dinosaurs students only nine people, only nine animals are there. Teju, ಕಾಲು ಸೊಟ್ಟಾಗೋಗ್ಬಿಟ್ಟಿದೆ ನಿನ್ನ ಡೈನೋಸರ್ಗೆ. ಯಾರೋ ಬಂದು ಡಿಕ್ಕಿ ಹೊಡೆದ್ಬಿಟ್ಟಿದ್ದಾರೆ, ಅದಕ್ಕೆ ಸೊಟ್ಟಾಗೋಗ್ಬಿಟ್ಟಿದೆ, ಅದಕ್ಕೆ ಸೊಟ್ಟ ಕೂತ್ಕೊಂಡಿದೆ. ಸೂಪರ್. ಈಗ ಬಿಗ್ ಡೈನೋಸರ್ ಎಲ್ಲಿ ಇಡೋದು? ಬಿಗ್ ಡೈನೋಸರ್ನ ಎಲ್ಲಿ ಇಡೋದು? ಎಲ್ಲಿಡ್ತೀಯ ಅದನ್ನು? ಇಡು ಸರಿಯಾಗಿ. ಊಟ ಹುಡ್ಕೊಂಡು ಹೋಗ್ತಾ ಇದ್ದೆ ನಿನ್ನ ಡೈನೋಸರು. Teju's ಡೈನೋಸರ್ ಊಟ ಹುಡ್ಕೊಂಡು ಹೋಗ್ತಾ ಇದೆ. ಊಟ ಇಲ್ಲ ಅಂತ ಅದಕ್ಕೆ ಹೊಟ್ಟೆ ಹಸಿತಾ ಇದೆ ಈಗ.
Video, mommy.
ಏನು ಬಿಡು ಮಮ್ಮಿ, ಊಟ ಬೇಡ ಅದಕ್ಕೆ?
No, no, no.
ಹಾಂ, ಊಟ ಬೇಡ ಅದಕ್ಕೆ. ಚಪಾತಿ ತಿನ್ನಿಸ್ತೀಯಾ, ಫಿಶ್ ತಿನ್ನಿಸ್ತೀಯಾ? ಡೈನೋಸರ್ ಫಿಶ್ ತಿನ್ನುತ್ತಾ, ಚಪಾತಿ ತಿನ್ನುತ್ತಾ, ಗೋಟ್ ತಿನ್ನುತ್ತಾ?
Hmm?
ಡೈನೋಸರು ಫುಡ್ಗೆ ಚಪಾತಿ ತಿನ್ನುತ್ತಾ, ಗೋಟ್ ತಿನ್ನುತ್ತಾ, ಫಿಶ್ ತಿನ್ನುತ್ತಾ? ಫಿಶ್ ಕೊಡೋಣ ಅದಕ್ಕೆ. ಓಕೆ.
ಹ್ಮ್.
ಎಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರಾ? ಮನೆಗೆ ಹೋಗ್ತಾ ಇದ್ದಾರಾ?
ತಿನ್ನೋಕ್ಕೆ ಊಟ.
ಊಟ ತಿನ್ನೋಕೆ ಹೋಗ್ತಾ ಇದ್ದಾರಾ?